ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Terecotta ಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಈ ವಿಡಿಯೋ ಶೇರ್ ಮಾಡ್ತಾ ಇರೋದು ಬಂದು ನಿನ್ನೆದು ಜಾನ್ I John fifth ನನಗೆ Terecotta Stall ಇತ್ತು, ಅದು ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು B T M Layout Kuvempu ಪಾರ್ಕಲ್ಲಿ organise ಮಾಡಿದರು. ಈ ಆರ್ಗನೈಸರ್ ಬಂದು ಆರ್ಯ ವೈಶ್ಯ ಲೇಡೀಸ್ ಇಂಟರ್ನ್ಯಾಷನಲ್ ಒಂದು ಗ್ರೂಪ್ ಅವ್ರದ್ದು. ಇವ್ರದ್ದು ಗ್ರೂಪ್ ಬಂದು ಬ್ಯಾಂಗ್ಳೂರಲ್ಲಿ ಸುಮಾರು ಮೂವತ್ತು ಕಡೆ ಇದೆ. ಅದರಲ್ಲಿ B T M Layout branch ಅವರು ನಿನ್ನೆ ಇವೆಂಟ್ ಆರ್ಗನೈಸ್ ಮಾಡಿದರು. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಶನಿವಾರ ರಾತ್ರಿಯೇ ನೀಟಾಗಿ ಅರೇಂಜ್ ಮಾಡಿ ನಮ್ಮ ನಮ್ಮ ಹೆಸ್ರುಗಳೆಲ್ಲ ಬರೆದಿಟ್ಟಿದ್ರು. ನಾವು ನಿನ್ನೆ ಭಾನುವಾರ ಬೆಳಗ್ಗೆ ಒಂಬತ್ತುವರೆಗೆ ಹೋಗಿ ನಮ್ಮ ಹೆಸರು ಎಲ್ಲಿ ಬರುತ್ತೆ ಅಂತ ನೋಡಿ ಕೂತ್ಕೋಬೇಕಾಗಿತ್ತು ಅಷ್ಟೇ. ಮತ್ತು ಹತ್ತು ಗಂಟೆಗೆ ಅವ್ರು ಇನಾಗ್ರೇಟ್ ಮಾಡಿದರು. ಲೇಡೀಸ್ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು. ಮತ್ತು ಎರಡು ಸಾವಿರದ ಇಪ್ಪತ್ತೈದನೆಯ ವರ್ಷದ ಮೊದಲನೇ ಸ್ಟಾಲ್ ಇದು. ನನಗೆ ತುಂಬ ಅಂದರೆ ತುಂಬಾ ಖುಷಿ ಕೊಡ್ತು. ನಾ Terecotta ಜ್ಯುವೆಲರಿ ನಾನು ಸ್ಟಾರ್ಟ್ ಅಂದರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗಿಂದ ಹಿಡಿದು ಇದು ಐದನೇ ಸ್ಟಾಲು. ಈ ನಾಲ್ಕು ಸ್ಟಾಲು ಕಂಪೇರ್ ಮಾಡಿದ್ರೆ ಈ ಐದನೇ ಸ್ಟಾಲಲ್ಲಿ ತುಂಬ ಎಂಜಾಯ್ ಮಾಡಿದೆ. ಹಾಗೆ ನನಗೆ ಬಿಸ್ನೆಸ್ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಮತ್ತು ಅಲ್ಲಿ ಲೇಡೀಸ್ ಎಲ್ಲ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ಮತ್ತು ಕೋಪ್ರೇಟ್ ಮಾಡಿದ್ರು. ಮತ್ತು ನಮ್ಮ ಸ್ಟಾಲ್ಸ್ ಎಲ್ಲ ಹತ್ರ ಎಲ್ಲ ಬಂದು ವ್ಯಾಪಾರ ಹೇಗಾಯಿತು, ಚೆನ್ನಾಗಾಯ್ತಾ ಅಂತ ಫೀಡ್ಬ್ಯಾಕ್ ಎಲ್ಲ ಕಲೆಕ್ಟ್ ಮಾಡ್ಕೋತಾ ಇದ್ರು. ಅದು ನಿಜವಾಗ್ಲೂ ಅಪ್ರಿಷಿಯೇಟೇ ಮಾಡಬೇಕಾಗಿರೋದು. ಕೆಲವು ಒಂದು ಕಡೆ ಹೇಗಂದ್ರೆ ಆರ್ಗನೈಸರು ಬರೀ ದಿನದ ರೆಂಟ್ ತಗೊಂಡು ನಮಗೆ ವ್ಯಾಪಾರ ಆಗುತ್ತೋ ಆಗಲ್ವೋ ಅದು ಏನೋ ಅವ್ರ ಮೈಂಡೇ ಮಾಡಲ್ಲ, ಸುಮ್ಮನೆ ಅವ್ರಿಗೆ ರೆಂಟ್ ರೆಂಟ್ ಬಂದರೆ ಸಾಕು ಅನ್ನೋ ಥರ ಇರ್ತಾರೆ. ಬಟ್ ಈ ಆರ್ಗನೈಸರ್ ನಂಗೆ ಆ ಥರ ಕಾಣಿಸ್ಲಿಲ್ಲ. ನಮ್ಮ ಯೋಗಕ್ಷೇಮ ಕೂಡ ತಿಳ್ಕೊತಾ ಇದ್ರು. ತುಂಬ ಖುಷಿ ಆಯಿತು. ನಿನ್ನೆ ಟೈಮಿಂಗ್ಸ್ ಬಂದು ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಕೊಟ್ಟಿದ್ದರು. ಬಟ್ ಅವ್ರು ನಮ್ಗೆ ಒನ್ ಅವರ್ ಎಕ್ಸ್ಟೆಂಡ್ ಮಾಡಿ ಆರು ಗಂಟೆವರೆಗೂ ಕೊಟ್ಟರು. ಇನ್ನೊಂಚೂರು ಇನ್ನೊಂದು ಅವರ್ ಅಂದರೆ ಒಂದು ಏಳು ಗಂಟೆ ಏಳುವರೆವರೆಗೂ ಏನಾದ್ರು ಕೊಟ್ಟಿದ್ದಿದ್ರೆ ಇನ್ನೊಂದು ಸ್ವಲ್ಪ ಬಿಸ್ನೆಸ್ ಆಗ್ತಾ ಇತ್ತೇನೋ ಅಂತ ನಂಗೆ ಅನಿಸ್ತು. ಯಾಕಂತ ಅಂದರೆ ಅಲ್ಲಿ ಪಾರ್ಕ್ ಆಗಿರೋದ್ರಿಂದ ಎಲ್ರೂ ಒಂದು ಐದು ಗಂಟೆ ಮೇಲೆ ಬರೋಕ್ಕೆ ಜನ ಬರೋಕ್ಕೆ ಸ್ಟಾರ್ಟ್ ಆದರು. ನಿಜ ಹೇಳ್ಬೇಕಾದ್ರೆ ಕೆಲವೊಂದು ಕಡೆ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಅಥವಾ ಒಂದು ಮೂವತ್ತು ನಲ್ವತ್ತು ಸಾವಿರ ಬರ್ತಾರೆ ಅಂತೆಲ್ಲ ಹೇಳ್ತಾರೆ. ಇಲ್ಲಿ ನಂಗೆ ಅಷ್ಟು ಜನ ಬರದೇ ಹೋದರೂ ಚಿಂತೆ ಇಲ್ಲ, ಆದರೆ ಬಂದಿರೋರು ಎಲ್ಲರೂ ಕೂಡ ಒಂದು ಯೂನಿಕ್ ಪೀಪಲ್ ಆಗಿದ್ದರು. ಮತ್ತು ನಾವು ಸ್ಟಾಲ್ಸ್ ಹಾಕಿರ್ತೀವಲ್ಲ, ನಮಗೆ ಎಷ್ಟು ಜನ ಬರ್ತಾರೆ ಅನ್ನೋದಕ್ಕಿಂತ ಎಷ್ಟು ಜನ ಬಂದವ್ರು ಎಷ್ಟು ಥರ ಪರ್ಚೇಸ್ ಮಾಡ್ತಾರೆ ಅನ್ನೋದೇ ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಲ್ಲಿ ನನಗೊಂದು ಮುನ್ನೂರೇ ಜನ ಬಂದಿರಲಿ, ಒಂದು ಐನೂರೇ ಜನ ಬಂದಿರಲಿ, ಬಂದಿರೋರು ಅಷ್ಟು ಜನನೂ ನಮ್ಮ ಸ್ಟಾಲ್ಸ್ಗಳ ಹತ್ರ ಎಲ್ಲ ಬಂದು ನೀಟಾಗೆ ನೋಡಿ ಅವ್ರಿಗೆ ಏನು ಬೇಕು ಎಲ್ಲ ಪರ್ಚೇಸ್ ಮಾಡಿದ್ದಾರೆ. ಅದೇ ಬೇಕಾಗಿರೋದು ನಾವು ಸ್ಟಾಲ್ಸ್ ಹಾಕಿರೋರಿಗೆ. ಸೊ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ.